परमधामदिं शिवतानु बन्दिहनु नेनेयिरे प्रियतन्दयनु मनवेणी परमात्मा मरे तिरुवे आ सुखदातन मैने मनवेणी परमात्मना मरे तिरुवे आ सुखदातना मैने मनवेनी परमात्मा मनवेनी परमात्मना मरे तिरुवे आ सुखदा तना मनवेनी परमात्मा नी देहदा बंधन वनों मरे तिरुवे आ सुखदातन ने मनवे नी परमात्मन ುವೆ ಆ ಸುಖದಾತನವೇ ಪರಮಾತ್ಮನ ಶಿವ ಪರಮಾತ್ಮನ ಓಂ ಶಾಂತಿ ಇಂದಿನ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಧುರ ಮಕ್ಕಳೇ ಮಾಯೆಯು ಬಹಳ ಬಲಶಾಲಿಯಾಗಿದೆ ಇದರಿಂದ ಎಚ್ಚರವಾಗಿರಬೇಕು ಎಂದು ಸಹ ಈ ವಿಚಾರವು ಬರಬಾರದು ನಾವು ಬ್ರಹ್ಮರವರನ್ನು ಒಪ್ಪುವುದಿಲ್ಲ ನಮಗೆ ಡೈರೆಕ್ಟ್ ತಂದೆಯೊಂದಿಗೆ ಸಂಬಂಧವಿದೆ ಪ್ರಶ್ನೆ ಯಾವ ಮಕ್ಕಳ ಪ್ರತಿ ಎಲ್ಲರಿಗೆ ಸ್ವತಃ ಪ್ರೀತಿಯುಂಟಾಗುತ್ತದೆ ಉತ್ತರ ಯಾರು ಮೊದಲು ಪ್ರತಿಯೊಂದು ಮಾತನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ನಂತರ ಅನ್ಯರಿಗೆ ಹೇಳುವರೋ ಅವರ ಮೇಲೆ ಸ್ವತಃವಾಗಿ ಎಲ್ಲರ ಪ್ರೀತಿ ಇರುತ್ತದೆ ಜ್ಞಾನವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ನಂತರ ಅನೇಕರ ಸೇವೆ ಮಾಡಬೇಕು ಆಗ ಎಲ್ಲರ ಪ್ರೀತಿಯೂ ಸಿಗುತ್ತದೆ ಒಂದು ವೇಳೆ ತಾವು ಮಾಡದೆ ಕೇವಲ ಅನ್ಯರಿಗೆ ಹೇಳುತ್ತಾರೆಂದರೆ ಅಂತವರನ್ನು ಯಾರು ಒಪ್ಪುತ್ತಾರೆ ಅವರು ಪಂಡಿತರಿದ್ದಂತೆ ಓಂ ಶಾಂತಿ ತಂದೆಯು ಮಕ್ಕಳನ್ನು ಕೇಳುತ್ತಾರೆ ಅಥವಾ ಪರಮಾತ್ಮನು ಆತ್ಮಗಳೊಂದಿಗೆ ಕೇಳುತ್ತಾರೆ ನೀವು ಇದನ್ನು ಕೇಳಿದ್ದೀರಿ ನೀವು ಇದನ್ನು ಕೇಳಿದ್ದೀರಿ ನಾವು ಪರಮಪಿತ ಪರಮಾತ್ಮನ ಸಮೀಪ ಕುಳಿತಿದ್ದೇವೆ ತಂದೆಗೆ ತನ್ನ ರಥವಿಲ್ಲ ಇದಂತೂ ನಿಶ್ಚಯವಿದೆಯಲ್ಲವೇ ಈ ಬ್ರುಕುಟಿಯ ಮಧ್ಯದಲ್ಲಿ ತಂದೆಯ ನಿವಾಸ ಸ್ಥಾನವಾಗಿದೆ ತಂದೆಯು ಸ್ವಯಂ ಹೇಳುತ್ತಾರೆ ನಾನು ಇವರ ಬ್ರುಕುಟಿಯ ಮಧ್ಯದಲ್ಲಿ ಕುಳಿತುಕೊಳ್ಳುತ್ತೇನೆ ಇವರ ಶರೀರವನ್ನು ಲೋನ್ ತೆಗೆದುಕೊಳ್ಳುತ್ತೇನೆ ಆತ್ಮವು ಬ್ರುಕುಟಿಯ ಮಧ್ಯದಲ್ಲಿ ಕುಳಿತುಕೊಳ್ಳುತ್ತದೆ ಎಂದರೆ ತಂದೆಯೂ ಸಹ ಇಲ್ಲಿಯೇ ಬಂದು ಕುಳಿತುಕೊಳ್ಳುತ್ತಾರೆ ಬ್ರಹ್ಮನು ಸಹ ಇದ್ದಾರೆ ಅಂದಾಗ ಶಿವ ತಂದೆಯೂ ಇದ್ದಾರೆ ಒಂದು ವೇಳೆ ಈ ಬ್ರಹ್ಮನಿಲ್ಲದಿದ್ದರೆ ಶಿವ ತಂದೆಯು ಇರುವುದಿಲ್ಲ ಒಂದು ವೇಳೆ ಯಾರಾದರೂ ನಾವು ಶಿವ ತಂದೆಯನ್ನೇ ನೆನಪು ಮಾಡುತ್ತೇವೆ ಬ್ರಹ್ಮನನ್ನಲ್ಲ ಎಂದು ಹೇಳುವುದಾದರೆ ಶಿವ ತಂದೆಯು ಬ್ರಹ್ಮನಿಲ್ಲದೆ ಹೇಗೆ ಮಾತನಾಡುತ್ತಾರೆ ಮೇಲಂತೂ ಸದಾ ಶಿವತಂದೆಯನ್ನು ನೆನಪು ಮಾಡಿ ಬರಬಹುದು ಈಗ ನೀವು ಮಕ್ಕಳಿಗೆ ತಿಳಿದಿದೆ ಈ ಸಮಯದಲ್ಲಿ ನಾವು ತಂದೆಯ ಬಳಿ ಕುಳಿತಿದ್ದೇವೆ ತಂದೆಯು ಮೇಲೆ ಕುಳಿತಿದ್ದಾರೆಂದಲ್ಲ ಹೇಗೆ ಭಕ್ತಿ ಮಾರ್ಗದಲ್ಲಿ ಶಿವತಂದೆಯು ಮೇಲಿದ್ದಾರೆ ಅವರ ಪ್ರತಿಮೆಗೆ ಇಲ್ಲಿ ಪೂಜಿಸಲಾಗುತ್ತದೆ ಎಂದು ಹೇಳುತ್ತಿದ್ದೀರಿ ಇವು ಬಹಳ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ ನೀವು ತಿಳಿದುಕೊಂಡಿದ್ದೀರಿ ತಂದೆಯು ಜ್ಞಾನ ಸಾಗರ ಜ್ಞಾನಪೂರ್ಣನಾಗಿದ್ದಾರೆ ಅಂದಮೇಲೆ ಜ್ಞಾನವನ್ನು ಎಲ್ಲಿಂದ ತಿಳಿಸುತ್ತಾರೆ ಬ್ರಹ್ಮರವರ ತನುವಿನಿಂದ ತಿಳಿಸುತ್ತಾರೆ ನಾವು ಬ್ರಹ್ಮನನ್ನು ಒಪ್ಪುವುದಿಲ್ಲವೆಂದು ಕೆಲವರು ಹೇಳುತ್ತಾರೆ ಆದರೆ ನಾನು ಇವರ ಮೂಲಕವೇ ಹೇಳುತ್ತೇನೆ ನನ್ನನ್ನು ನೆನಪು ಮಾಡಿ ಎಂದು ಶಿವ ತಂದೆಯು ತಿಳಿಸುತ್ತಾರೆ ಇದು ತಿಳುವಳಿಕೆಯ ಮಾತಾಗಿದೆಯಲ್ಲವೇ ಈ ಬ್ರಹ್ಮಾರವರೂ ಸಹ ಶಿವ ತಂದೆಯನ್ನು ನೆನಪು ಮಾಡಿ ಎಂದೇ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿ ಎಂದು ಹೇಳುವುದಿಲ್ಲ ಇವರ ಮೂಲಕ ಶಿವ ತಂದೆಯು ಹೇಳುತ್ತಾರೆ ಮಕ್ಕಳೇ ನನ್ನನ್ನು ನೆನಪು ಮಾಡಿ ಈ ಮಂತ್ರವನ್ನು ನಾನು ಇವರ ಮುಖದಿಂದ ಹೇಳುತ್ತೇನೆ ಬ್ರಹ್ಮಾರವರಿಲ್ಲದಿದ್ದರೆ ನಾನು ಮಂತ್ರವನ್ನು ಹೇಗೆ ಕೊಡುವೆ ಮತ್ತು ನೀವು ನನ್ನನ್ನು ಹೇಗೆ ಮಿಲನ ಮಾಡುತ್ತೀರಿ ನನ್ನ ಬಳಿ ಹೇಗೆ ಕುಳಿತುಕೊಳ್ಳುತ್ತೀರಿ ಒಳ್ಳೊಳ್ಳೆಯ ಮಕ್ಕಳಿಗೂ ಸಹ ಈ ವಿಚಾರಗಳು ಬಂದು ಬಿಡುತ್ತವೆ ಮಾಯೆಯು ನನ್ನಿಂದ ಮುಖವನ್ನು ತಿರುಗಿಸಿ ಬಿಡುತ್ತದೆ ನಾವು ಬ್ರಹ್ಮಾರವರನ್ನು ಒಪ್ಪುವುದಿಲ್ಲ ಎಂದು ಹೇಳುತ್ತಾರೆ ಅಂದ ಮೇಲೆ ಅವರ ಗತಿ ಏನಾಗುವುದು ಮಾಯೆಯು ಎಷ್ಟು ಬಲಶಾಲಿಯಾಗಿದೆ ಅದು ಒಮ್ಮೆಲೆ ಮುಖವನ್ನು ತಿರುಗಿಸಿ ಬಿಡುತ್ತದೆ ಈಗ ನಿಮ್ಮ ಮುಖವನ್ನು ಶಿವತಂದೆಯು ತನ್ನ ಕಡೆ ಮಾಡಿಕೊಂಡಿದ್ದಾರೆ ನೀವು ಸಣ್ಣಮುಖದಲ್ಲಿ ಕುಳಿತಿದ್ದೀರಿ ಬ್ರಹ್ಮಾರವರಂತೂ ಏನೂ ಇಲ್ಲ ಎಂದು ಯಾರು ತಿಳಿಯುತ್ತಾರೆಯೋ ಅವರ ಗತಿ ಏನಾಗುವುದು ದುರ್ಗತಿಯನ್ನು ಹೊಂದುತ್ತಾರೆ ಓ ಗಾಡ್ ಫಾದರ್ ಎಂದು ಮನುಷ್ಯರು ಕರೆಯುತ್ತಾರೆ ಅಂದಮೇಲೆ ಗಾಡ್ ಫಾದರ್ ಕೇಳಿಸಿಕೊಳ್ಳುತ್ತಾರೆಯೇ ಓ ಮುಕ್ತಿದಾತ ಬನ್ನಿ ಎಂದು ಕರೆಯುತ್ತಾರೆ ಅಂದ ಮೇಲೆ ಮುಕ್ತಿದಾತನು ಅಲ್ಲಿಂದಲೇ ಮುಕ್ತರನ್ನಾಗಿ ಮಾಡುವರೆ ಕಲ್ಪ ಕಲ್ಪದ ಸಂಗಮ ಯುಗದಲ್ಲಿಯೇ ತಂದೆಯು ಬರುತ್ತಾರೆ ಯಾರಲ್ಲಿ ಅವರು ಬರುತ್ತಾರೆಯೋ ಅವರನ್ನೇ ಆರಿಸಿಬಿಟ್ಟರೆ ಅದಕ್ಕೇನು ಹೇಳುವುದು ಮಾಯೆಯಲ್ಲಿ ಇಷ್ಟೊಂದು ಬಲವಿದೆ ಅದು ಒಮ್ಮೆಲೆ ಕನಿಷ್ಠರನ್ನಾಗಿ ಮಾಡಿಬಿಡುತ್ತದೆ ಕೆಲವೊಂದು ಸೇವಾ ಕೇಂದ್ರಗಳಲ್ಲಿ ಇಂಥವರು ಇದ್ದಾರೆ ಆದ್ದರಿಂದಲೇ ಎಚ್ಚರಿಕೆಯಿಂದಿರಿ ಎಂದು ತಂದೆಯು ತಿಳಿಸುತ್ತಾರೆ ಬಲೆ ತಂದೆಯು ತಿಳಿಸಿರುವ ಜ್ಞಾನವನ್ನು ಅನ್ಯರಿಗೂ ತಿಳಿಸುತ್ತಾರೆ ಆದರೆ ಪಂಡಿತರಂತೆ ಹೇಗೆ ತಂದೆಯು ಪಂಡಿತನ ಕತೆಯನ್ನು ತಿಳಿಸುತ್ತಾರೆ ಈ ಸಮಯದಲ್ಲಿ ನೀವು ತಂದೆಯ ನೆನಪಿನಿಂದ ವಿಷಯ ಸಾಗರವನ್ನು ಪಾರು ಮಾಡಿ ಶಿರಸಾಗರದಲ್ಲಿ ಹೋಗುತ್ತೀರಲ್ಲವೇ ಭಕ್ತಿ ಮಾರ್ಗದಲ್ಲಿ ಅನೇಕ ಕತೆಗಳನ್ನು ಬರೆದು ಬಿಟ್ಟಿದ್ದಾರೆ ರಾಮನಾಮವನ್ನು ಹೇಳುವುದರಿಂದ ನೀವು ಪಾರಾಗಿ ಬಿಡುತ್ತೀರಿ ಎಂದು ಪಂಡಿತನು ಅನ್ಯರಿಗೆ ಹೇಳುತ್ತಿದ್ದನು ಆದರೆ ತಾನು ಮಾತ್ರ ಮುಳುಗುವ ಸ್ಥಿತಿಯಲ್ಲಿದ್ದನು ತಾವೇ ವಿಕಾರಗಳಲ್ಲಿ ಹೋಗುತ್ತಾ ಅನ್ಯರಿಗೆ ನಿರ್ವಿಕಾರಿಗಳಾಗಿ ಎಂದು ಹೇಳಿದರೆ ಅವರ ಪ್ರಭಾವವೇನಾಗುವುದು ಇಲ್ಲಿಯೂ ಸಹ ಹೇಳುವವರಿಗಿಂತಲೂ ಕೆಲವರು ಕೇಳುವವರು ಬಹಳ ತೀಕ್ಷ್ಣವಾಗಿ ಹೊರಟು ಹೋಗುತ್ತಾರೆ ಯಾರು ಅನೇಕರ ಸೇವೆ ಮಾಡುತ್ತಾರೆಯೋ ಅವರು ಸರ್ವರಿಗೆ ಪ್ರಿಯರಾಗುತ್ತಾರೆ ಪಂಡಿತನ ಸುಳ್ಳು ಹೊರಬಂದರೆ ಮತ್ತೆ ಅವರನ್ನು ಯಾರು ಪ್ರೀತಿ ಮಾಡುತ್ತಾರೆ ಮತ್ತೆ ಯಾರು ಅದನ್ನು ಪ್ರಯೋಗದಲ್ಲಿ ತರುತ್ತಾರೆಯೋ ಅವರ ಮೇಲೆ ಪ್ರೀತಿಯು ಹೋಗುತ್ತದೆ ಒಳ್ಳೊಳ್ಳೆಯ ಮಕ್ಕಳನ್ನು ಸಹ ಮಾಯೆಯು ನುಂಗಿಬಿಡುತ್ತದೆ ತಂದೆಯು ತಿಳಿಸುತ್ತಾರೆ ಈಗಿನ್ನು ಕರ್ಮಾತೀತ ಸ್ಥಿತಿಯಾಗಿಲ್ಲ ಎಲ್ಲಿಯವರೆಗೆ ಯುದ್ಧದ ತಯಾರಿಗಳಾಗುವುದಿಲ್ಲವೋ ಅಲ್ಲಿಯವರೆಗೆ ಕರ್ಮಾತೀತ ಸ್ಥಿತಿಯೂ ಬರುವುದಿಲ್ಲ ಒಂದು ವೇಳೆ ಯುದ್ಧದ ತಯಾರಿಯಾಗಿರುವುದು ಇನ್ನೊಂದು ಕಡೆ ಕರ್ಮಾತೀತ ಸ್ಥಿತಿಯಾಗುವುದು ಪೂರ್ಣ ಸಂಬಂಧವಿದೆ ನಂತರ ಯುದ್ಧವು ಮುಕ್ತಾಯವಾದಾಗ ಇಲ್ಲಿಂದ ವರ್ಗಾಯಿತರಾಗುತ್ತೀರಿ ಮೊದಲು ರುದ್ರ ಮಾಲೆಯಾಗುತ್ತದೆ ಈ ಮಾತುಗಳನ್ನು ಯಾರೂ ತಿಳಿದುಕೊಂಡಿಲ್ಲ ಈ ಪ್ರಪಂಚವು ಪರಿವರ್ತನೆಯಾಗಲಿದೆ ಎಂದು ನೀವು ತಿಳಿದುಕೊಂಡಿದ್ದೀರಿ ಇನ್ನೂ ನಲವತ್ತು ಸಾವಿರ ವರ್ಷಗಳಿವೆ ಎಂದು ಅವರು ತಿಳಿಯುತ್ತಾರೆ ಈಗ ನಿಮಗೆ ತಿಳಿದಿದೆ ವಿನಾಶವು ಸನ್ಮುಖದಲ್ಲಿ ನಿಂತಿದೆ ನೀವು ಕೆಲವರೇ ಇದ್ದೀರಿ ಅವರ ಸಂಖ್ಯೆಯು ಹೆಚ್ಚಿನದ್ದಾಗಿದೆ ಆದ್ದರಿಂದ ನಿಮ್ಮ ಮಾತನ್ನು ಯಾರು ಒಪ್ಪುತ್ತಾರೆ ನಿಮ್ಮ ವೃದ್ಧಿಯಾದಾಗ ನಿಮ್ಮ ಯೋಗ ಬಲದಿಂದ ಅನೇಕರು ಬರುತ್ತಾರೆ ಎಷ್ಟು ಆತ್ಮದಲ್ಲಿರುವ ತುಕ್ಕು ಕಳೆಯುತ್ತಾ ಹೋಗುವುದೋ ಅಷ್ಟು ಶಕ್ತಿಯು ತುಂಬುತ್ತಾ ಹೋಗುತ್ತದೆ ತಂದೆಯು ಎಲ್ಲರ ಹೃದಯವನ್ನು ಅರಿತಿದ್ದಾರೆಂದಲ್ಲ ಎಲ್ಲರ ಸ್ಥಿತಿಗಳನ್ನು ಅರಿತುಕೊಂಡಿದ್ದಾರೆ ತಂದೆಯು ಮಕ್ಕಳ ಸ್ಥಿತಿಯನ್ನು ತಿಳಿದುಕೊಳ್ಳುವುದಿಲ್ಲವೇ ಎಲ್ಲವೂ ತಿಳಿದಿರುತ್ತದೆ ಈಗಂತೂ ಕರ್ಮಾತೀತ ಸ್ಥಿತಿಯಾಗಲು ಸಾಧ್ಯವಿಲ್ಲ ಬಹಳ ಕಠಿಣವಾದ ತಪ್ಪುಗಳು ಆಗುವ ಸಂಭವವಿದೆ ಒಳ್ಳೊಳ್ಳೆಯ ಮಕ್ಕಳಿಂದಲೂ ಆಗುತ್ತದೆ ಮಾತುಕತೆ ಚಲನ ವಲನ ಇತ್ಯಾದಿ ಎಲ್ಲವೂ ಪ್ರಸಿದ್ಧವಾಗಿ ಬಿಡುತ್ತದೆ ಆದ್ದರಿಂದ ಈಗ ತಮ್ಮ ನಡವಳಿಕೆಯನ್ನು ದೈವಿ ನಡವಳಿಕೆಯನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ ದೇವತೆಗಳು ಸರ್ವಗುಣ ಸಂಪನ್ನರಲ್ಲವೇ ಹಾಗೆಯೇ ತಾವು ಆಗಬೇಕಾಗಿದೆ ಆದರೆ ಮಾಯೆಯು ಯಾರನ್ನೂ ಬಿಡುವುದಿಲ್ಲ ಮುಟ್ಟಿದರೆ ಮುನಿಯನ್ನಾಗಿ ಮಾಡಿಬಿಡುತ್ತದೆ ಐದು ಮೆಟ್ಟಿಲುಗಳಿವೆ ಎಲ್ಲವೇ ದೇಹಾಭಿಮಾನವೂ ಬರುವುದರಿಂದ ಒಮ್ಮೆಲೆ ಮೇಲಿನಿಂದ ಕೆಳಗೆ ಬೀಳುತ್ತಾರೆ ಬಿದ್ದರೆಂದರೆ ಸತ್ತರು ಈಗಿನ ದಿನಗಳಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಲು ಏನೇನೋ ಉಪಾಯಗಳನ್ನು ಮಾಡುತ್ತಾರೆ ಇಪ್ಪತ್ತು ಅಂತಸ್ತಿನ ಮಹಡಿಯಿಂದ ಬಿದ್ದು ಸಮಾಪ್ತಿಯಾಗುತ್ತಾರೆ ಆಸ್ಪತ್ರೆಯಲ್ಲಿದ್ದು ದುಃಖವನ್ನು ಭೋಗಿಸುವಂತಾಗಬಾರದು ಕೆಲವರು ತಮಗೆ ತಾವು ಬೆಂಕಿಯನ್ನಿಟ್ಟುಕೊಳ್ಳುತ್ತಾರೆ ಅದರಿಂದ ಯಾರು ಉಳಿಯುವರೋ ಅವರು ಎಷ್ಟೊಂದು ದುಃಖವನ್ನು ಅನುಭವಿಸುತ್ತಾರೆ ಒಂದು ವೇಳೆ ಸುಟ್ಟು ಹೋದರೆ ಆತ್ಮವು ಇಲ್ಲಿಂದ ಹೊರಟು ಹೋಗುತ್ತದೆ ಆದ್ದರಿಂದ ಜೀವಘಾತವನ್ನು ಮಾಡಿಕೊಳ್ಳುತ್ತಾರೆ ಜೀವಘಾತ ಮಾಡಿಕೊಂಡರೆ ದುಃಖದಿಂದ ಮುಕ್ತರಾಗುತ್ತೇವೆ ಎಂದು ತಿಳಿಯುತ್ತಾರೆ ಇದರಿಂದ ಆವೇಶವು ಬಂದು ಬಿಡುತ್ತದೆ ಎಂದರೆ ಮಾಡಿಕೊಂಡು ಬಿಡುತ್ತಾರೆ ಕೆಲವರಂತೂ ಆಸ್ಪತ್ರೆಯಲ್ಲಿ ಎಷ್ಟೊಂದು ದುಃಖವನ್ನು ಅನುಭವಿಸುತ್ತಾರೆ ವೈದ್ಯರು ತಿಳಿಯುತ್ತಾರೆ ಇವರು ದುಃಖದಿಂದ ಮುಕ್ತರಾಗಲು ಸಾಧ್ಯವಿಲ್ಲ ಇದಕ್ಕಿಂತಲೂ ಒಂದು ಮಾತ್ರೆಯನ್ನು ಕೊಟ್ಟರೆ ಇವರು ಸಮಾಪ್ತಿಯಾಗಿ ಬಿಡುವರು ಆದರೆ ಇಂತಹ ಔಷಧಿಯನ್ನು ಕೊಡುವುದು ಸಹ ಮಹಾಪಾಪವೆಂದು ತಿಳಿಯುತ್ತಾರೆ ಈ ದುಃಖವನ್ನು ಭೋಗಿಸುವುದಕ್ಕಿಂತಲೂ ಶರೀರವನ್ನು ಬಿಟ್ಟು ಬಿಡುವುದು ಒಳ್ಳೆಯದೆಂದು ಆತ್ಮವೇ ಹೇಳುತ್ತದೆ ಅಂದಮೇಲೆ ಈಗ ಶರೀರದಿಂದ ಮುಕ್ತರನ್ನಾಗಿ ಯಾರು ಮಾಡುವರು ಇದು ಅಪಾರ ದುಃಖದ ಪ್ರಪಂಚವಾಗಿದೆ ಸತ್ಯಯುಗದಲ್ಲಿ ಅಪಾರ ಸುಖವಿರುತ್ತದೆ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವೀಗ ಹಿಂತಿರುಗುತ್ತೇವೆ ದುಃಖಧಾಮದಿಂದ ಸುಖಧಾಮಕ್ಕೆ ಹೋಗುತ್ತೇವೆ ಅಂದ ಮೇಲೆ ಅದನ್ನು ನೆನಪು ಮಾಡಬೇಕಾಗಿದೆ ತಂದೆಯೂ ಸಹ ಸಂಗಮ ಯುಗದಲ್ಲಿಯೇ ಬರುತ್ತಾರೆ ಯಾವಾಗ ಪ್ರಪಂಚವೂ ಪರಿವರ್ತನೆಯಾಗುತ್ತದೆ ತಂದೆಯು ತಿಳಿಸುತ್ತಾರೆ ನಾನು ನೀವು ಮಕ್ಕಳನ್ನು ಸರ್ವ ದುಃಖಗಳಿಂದ ಬಿಡಿಸಿ ಹೊಸ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಪಾವನ ಪ್ರಪಂಚದಲ್ಲಿ ಕೆಲವರಷ್ಟೇ ಇರುತ್ತಾರೆ ಇಲ್ಲಂತೂ ಬಹಳಷ್ಟು ಜನಸಂಖ್ಯೆ ಇದೆ ಪತಿತರಾಗಿದ್ದಾರೆ ಆದ್ದರಿಂದಲೇ ಏ ಪತಿತ ಪಾವನ ನಾವು ಮಹಾಕಾಲನನ್ನು ನಮ್ಮನ್ನು ಈ ಚೀಚಿ ಪ್ರಪಂಚದಿಂದ ಮನೆಗೆ ಕರೆದುಕೊಂಡು ಹೋಗಿ ಎಂದು ಮಹಾಕಾಲನಿಗೆ ಹೇಳುತ್ತಿದ್ದೆವು ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ ಅವಶ್ಯವಾಗಿ ತಂದೆಯು ಬರುವರು ಎಲ್ಲರೂ ಶರೀರವನ್ನು ಬಿಡುತ್ತಾರೆ ಆಗಲೇ ಸಂಪೂರ್ಣ ಶಾಂತಿಯಾಗುವುದಲ್ಲವೇ ಶಾಂತಿ ಶಾಂತಿ ಎಂದು ಹೇಳುತ್ತಿರುತ್ತಾರೆ ಸಂಪೂರ್ಣ ಶಾಂತಿಯಂತೂ ಶಾಂತಿ ಆದರೆ ಈ ಪ್ರಪಂಚದಲ್ಲಿ ಶಾಂತಿಯು ಹೇಗೆ ಸ್ಥಾಪನೆಯಾಗುತ್ತದೆ ಏಕೆಂದರೆ ಇಲ್ಲಿ ಬಹಳಷ್ಟು ಜನಸಂಖ್ಯೆ ಇದೆ ಸತ್ಯಯುಗದಲ್ಲಿ ಸುಖ ಶಾಂತಿ ಇತ್ತು ಈಗಂತೂ ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ ಯಾವಾಗ ಅವೆಲ್ಲವೂ ಸಮಾಪ್ತಿಯಾಗಿ ಒಂದು ಧರ್ಮದ ಸ್ಥಾಪನೆಯಾಗುವುದೋ ಆಗಲೇ ಸುಖಶಾಂತಿಯ ಶಾಂತಿಯ ಸ್ಥಾಪನೆಯಾಗುತ್ತದೆ ಆಹಾಕಾರದ ನಂತರ ಜೈ ಜೈಕಾರವಾಗುತ್ತದೆ ಮುಂದೆ ಓದಂತೆ ನೋಡುವಿರಿ ಮೃತ್ಯುವಿನ ಮಾರುಕಟ್ಟೆಯೇ ಇರುತ್ತದೆ ಹೇಗೇಗೆ ಶರೀರವನ್ನು ಬಿಡುತ್ತಾರೆ ಬಾಂಬುಗಳಿಂದಲೂ ಬೆಂಕಿ ಬೀಳುತ್ತದೆ ಮುಂದೆ ಓದಂತೆ ನೋಡುವಿರಿ ಅವಶ್ಯವಾಗಿ ವಿನಾಶವಂತೂ ಆಗಿಯೇ ಆಗುವುದೆಂದು ಅನೇಕರು ಹೇಳುತ್ತಾ ಹೋಗುತ್ತಾರೆ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಈ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತದೆ ವಿನಾಶವಂತೂ ಆಗಲೇಬೇಕಾಗಿದೆ ತಂದೆಯು ಒಂದು ಧರ್ಮದ ಸ್ಥಾಪನೆ ಮಾಡಿಸುತ್ತಾರೆ ರಾಜಯೋಗವನ್ನು ಕಲಿಸುತ್ತಾರೆ ಉಳಿದೆಲ್ಲ ಅನೇಕ ಧರ್ಮಗಳು ಸಮಾಪ್ತಿಯಾಗುತ್ತದೆ ಗೀತೆಯಲ್ಲಿ ಏನನ್ನೂ ತೋರಿಸಿಲ್ಲ ಅಂದ ಮೇಲೆ ಗೀತೆಯನ್ನು ಓದುವ ಫಲಿತಾಂಶವೇನು ಪ್ರಳಯವಾಯಿತೆಂದು ತೋರಿಸುತ್ತಾರೆ ಬಲೆ ಜಲಮಯವಾಗುತ್ತದೆ ಆದರೆ ಇಡೀ ಪ್ರಪಂಚ ಜಲಮಯವಾಗುವುದಿಲ್ಲ ಭಾರತವು ಅವಿನಾಶಿ ಪವಿತ್ರ ಖಂಡವಾಗಿದೆ ಅದರಲ್ಲಿಯೂ ಅಬು ಪರ್ವತವು ಎಲ್ಲದಕ್ಕಿಂತ ಪವಿತ್ರ ತೀರ್ಥ ಸ್ಥಾನವಾಗಿದೆ ಎಲ್ಲಿ ತಂದೆಯು ಬಂದು ಸರ್ವರ ಸದ್ಗತಿ ಮಾಡುತ್ತಾರೆ ದಿಲ್ವಾಡ ಮಂದಿರವು ಎಷ್ಟು ಒಳ್ಳೆಯ ನೆನಪಾರ್ಥವಾಗಿದೆ ಎಷ್ಟು ಅರ್ಥಸಹಿತವಾಗಿದೆ ಆದರೆ ಯಾರು ಇದನ್ನು ಮಾಡಿಸಿದರೋ ಅವರು ಇದನ್ನು ತಿಳಿದುಕೊಂಡಿಲ್ಲ ಆದರೂ ಸಹ ಅವರು ಬಹಳ ಬುದ್ಧಿವಂತರಾಗಿರಬೇಕಲ್ಲವೇ ದ್ವಾಪರದಲ್ಲಿ ಅವಶ್ಯವಾಗಿ ಬುದ್ಧಿವಂತರೇ ಇರುತ್ತಾರೆ ಕಲಿಯುಗದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ ಎಲ್ಲ ಮಂದಿರಗಳಿಗಿಂತಲೂ ಇದು ಶ್ರೇಷ್ಠವಾಗಿದೆ ಇಲ್ಲಿ ನೀವು ಕುಳಿತಿದ್ದೀರಿ ನಿಮಗೆ ತಿಳಿದಿದೆ ನಾವು ಚೈತನ್ಯವಾಗಿದ್ದೇವೆ ಆ ಮಂದಿರವು ನಮ್ಮದೇ ಜಡ ನೆನಪಾರ್ಥವಾಗಿದೆ ಇನ್ನು ಸ್ವಲ್ಪ ಸಮಯ ಈ ಮಂದಿರ ಇತ್ಯಾದಿ ಇನ್ನೂ ಆಗುತ್ತಿರುತ್ತವೆ ನಂತರ ಇವೆಲ್ಲವೂ ಬೀಳುವ ಸಮಯವು ಬರುತ್ತದೆ ಎಲ್ಲ ಮಂದಿರ ಇತ್ಯಾದಿಗಳು ಬಿದ್ದು ಹೋಗುತ್ತವೆ ಸಾಮೂಹಿಕ ಮೃತ್ಯುವಾಗುತ್ತದೆ ಮಹಾಭಾರಿ ಮಹಾಭಾರತದ ಯುದ್ಧದ ಗಾಯನವಿದೆಯಲ್ಲವೇ ಇದರಲ್ಲಿ ಎಲ್ಲರೂ ಸಮಾಪ್ತಿಯಾಗಿ ಬಿಡುತ್ತಾರೆ ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ ತಂದೆಯು ಸಂಗಮ ಯುಗದಲ್ಲಿಯೇ ಬರುತ್ತಾರೆ ತಂದೆಗೆ ರಥವಂತೂ ಬೇಕಲ್ಲವೇ ಆತ್ಮವು ಶರೀರದಲ್ಲಿ ಪ್ರವೇಶ ಮಾಡಿದಾಗ ಅದು ಭ್ರೂಣದಲ್ಲಿ ಕದಲುತ್ತದೆ ಆತ್ಮವು ಶರೀರದಿಂದ ಹೊರಹೋದಾಗ ಶರೀರವು ಜಡವಾಗಿ ಬಿಡುತ್ತದೆ ಅಂದಾಗ ತಂದೆಯು ತಿಳಿಸುವುದೇನೆಂದರೆ ಈಗ ನೀವು ಮನೆಗೆ ಹೋಗುತ್ತೀರಿ ನೀವು ಲಕ್ಷ್ಮೀ ನಾರಾಯಣರ ತರಹ ಆಗಬೇಕಾಗಿದೆ ಅಂದ ಮೇಲೆ ಆ ರೀತಿಯ ಗುಣಗಳು ಬೇಕಲ್ಲವೇ ನೀವು ಮಕ್ಕಳು ಈ ಆಟವನ್ನು ತಿಳಿದುಕೊಂಡಿದ್ದೀರಿ ಈ ಆಟವು ಎಷ್ಟು ವಿಚಿತ್ರವಾಗಿ ಮಾಡಲ್ಪಟ್ಟಿದೆ ಇದರ ರಹಸ್ಯವನ್ನು ತಂದೆಯು ತಿಳಿಸುತ್ತಾರೆ ತಂದೆಯು ಜ್ಞಾನಪೂರ್ಣ ಬೀಜರೂಪನಾಗಿದ್ದಾರಲ್ಲವೇ ತಂದೆಯೇ ಬಂದು ಇದರಲ್ಲಿ ಏನೇನಾಗುತ್ತದೆ ನೀವು ಇದರಲ್ಲಿ ಎಷ್ಟು ಪಾತ್ರವನ್ನು ಅಭಿನಯಿಸಿದ್ದೀರಿ ಎಂದು ಇಡೀ ವೃಕ್ಷದ ಜ್ಞಾನವನ್ನು ತಿಳಿಸುತ್ತಾರೆ ಅರ್ಧಕಲ್ಪ ದೈವಿ ರಾಜ್ಯ ಇನ್ನು ಅರ್ಧಕಲ್ಪ ಆಸುರಿ ರಾಜ್ಯವಿರುತ್ತದೆ ಒಳ್ಳೊಳ್ಳೆಯ ಮಕ್ಕಳ ಬುದ್ಧಿಯಲ್ಲಿಯೇ ಈ ಜ್ಞಾನವಿರುತ್ತದೆ ತಂದೆಯು ತಮ್ಮ ಸಮಾನ ಶಿಕ್ಷಕರನ್ನಾಗಿ ಮಾಡುತ್ತಾರೆ ಶಿಕ್ಷಕರಲ್ಲಿ ನಂಬರ್ ವಾರ್ ಇರುತ್ತಾರೆ ಕೆಲವರಂತೂ ಶಿಕ್ಷಕರಾಗಿ ಮತ್ತೆ ಕೆಟ್ಟು ಹೋಗುತ್ತಾರೆ ಅನೇಕರಿಗೆ ಕಲಿಸಿ ಮತ್ತೆ ತಾವೇ ಸಮಾಪ್ತಿಯಾಗುತ್ತಾರೆ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಭಿನ್ನ ಭಿನ್ನ ಸಂಸ್ಕಾರಗಳಿರುತ್ತವೆ ಇಲ್ಲಿಯೂ ಯಾರು ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳುವುದಿಲ್ಲವೋ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅವರು ಅನೇಕರಿಗೆ ದುಃಖ ಕೊಡಲು ನಿಮಿತ್ತರಾಗುತ್ತಾರೆ ಆಸುರರು ಮುಚ್ಚಿಟ್ಟುಕೊಂಡು ಕುಳಿತಿದ್ದರು ಮತ್ತೆ ಹೊರಗೆ ಹೋಗಿ ವಿರೋಧಿಗಳಾಗಿ ಎಷ್ಟು ತೊಂದರೆ ಕೊಡುತ್ತಿದ್ದರೆಂದು ಶಾಸ್ತ್ರಗಳಲ್ಲಿಯೂ ತೋರಿಸಿದ್ದಾರೆ ಇದೆಲ್ಲವೂ ಆಗುತ್ತಲೇ ಇರುತ್ತದೆ ಸರ್ವಶ್ರೇಷ್ಠ ತಂದೆಯು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆಂದರೆ ಅದಕ್ಕೆ ಎಷ್ಟೊಂದು ಮಂದಿ ವಿಘ್ನ ರೂಪವಾಗುತ್ತಾರೆ ತಂದೆಯು ತಿಳಿಸುತ್ತಾರೆ ನೀವು ಮಕ್ಕಳು ಸುಖ ಶಾಂತಿಯ ಶಿಖರವಾಗಿದ್ದೀರಿ ನೀವು ಬಹಳ ಘನತೆಯಿಂದ ಕೂಡಿದ ವ್ಯಕ್ತಿಗಳಾಗಿದ್ದೀರಿ ನಿಮ್ಮಂತಹ ವ್ಯಕ್ತಿಗಳು ಈ ಸಮಯದಲ್ಲಿ ಯಾರೂ ಇರುವುದಿಲ್ಲ ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೀರಿ ಅಂದ ಮೇಲೆ ಎಷ್ಟೊಂದು ಮಧುರರಾಗಿ ನಡೆಯಬೇಕು ಯಾರಿಗೂ ದುಃಖವನ್ನು ಕೊಡಬಾರದು ಇಲ್ಲವೆಂದರೆ ಅದು ಅಂತಿಮದಲ್ಲಿ ನೆನಪಿಗೆ ಬರುವುದು ಮತ್ತೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಈಗಂತೂ ಮನೆಗೆ ಹೋಗಬೇಕಾಗಿದೆ ಸೂಕ್ಷ್ಮ ವತನದಲ್ಲಿ ಮಕ್ಕಳಿಗೆ ಬ್ರಹ್ಮಾರವರ ಸಾಕ್ಷಾತ್ಕಾರವಾಗುತ್ತದೆ ಆದ್ದರಿಂದ ನೀವು ಸಹ ಇಂತಹ ವತನವಾಸಿಯಾಗಿ ಮೌನದ ಅಭ್ಯಾಸ ಮಾಡಬೇಕಾಗಿದೆ ಬಹಳ ಕಡಿಮೆ ಮತ್ತು ಮಧುರವಾಗಿ ಮಾತನಾಡಬೇಕಾಗಿದೆ ಇಂತಹ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ನೀವು ಶಾಂತಿಯ ಶಿಖರವಾಗಿ ಬಿಡುತ್ತೀರಿ ನಿಮಗೆ ಕಲಿಸುವವರು ತಂದೆಯಾಗಿದ್ದಾರೆ ಮತ್ತೆ ನೀವು ಅನ್ಯರಿಗೂ ಕಲಿಸಬೇಕಾಗಿದೆ ಭಕ್ತಿ ಮಾರ್ಗವು ಶಬ್ದದಲ್ಲಿ ಬರುವುದಾಗಿದೆ ಈಗ ನೀವು ಶಾಂತಿಯಲ್ಲಿರಬೇಕಾಗಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ ಪಿತಾ ಬಾಪ್ ತಾದಾರವರ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಬಹಳ ಘನತೆಯಿಂದ ಬಹಳ ಮಧುರರಾಗಿ ನಡೆಯಬೇಕಾಗಿದೆ ಶಾಂತಿ ಮತ್ತು ಸುಖದ ಶಿಖರವಾಗಲು ಬಹಳ ಕಡಿಮೆ ಮತ್ತು ಮಧುರವಾಗಿ ಮಾತನಾಡಬೇಕಾಗಿದೆ ಮೌನದ ಅಭ್ಯಾಸ ಮಾಡಬೇಕು ಶಬ್ದದಲ್ಲಿ ಬರಬಾರದು ಸ್ವಯಂನ ಚಲನೆಯನ್ನು ದೈವಿ ಚಲನೆಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ ಮುಟ್ಟಿದರೆ ಮುನಿಯಾಗಬಾರದು ಯುದ್ಧಕ್ಕೆ ಮೊದಲೇ ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕಾಗಿದೆ ನಿರ್ವಿಕಾರಿಗಳಾಗಿ ಅನ್ಯರನ್ನು ಮಾಡುವ ಸೇವೆ ಮಾಡಬೇಕಾಗಿದೆ ವರದಾನ ಪವಿತ್ರ ಪ್ರೀತಿಯ ಪಾಲನೆಯ ಮೂಲಕ ಸರ್ವರನ್ನು ಸ್ನೇಹದ ಸೂತ್ರದಲ್ಲಿ ಬಂಧಿಸುವಂತಹ ಮಾಸ್ಟರ್ ಸ್ನೇಹದ ಸಾಗರ ಭವ ಯಾವಾಗ ಸ್ನೇಹ ಸಾಗರ ಹಾಗೂ ಸ್ನೇಹ ಸಂಪನ್ನ ನದಿಗಳ ಮೇಳ ಆಗುವುದು ಆಗ ನದಿಯೂ ಸಹ ತಂದೆಯ ಸಮಾನ ಮಾಸ್ಟರ್ ಸ್ನೇಹ ಸಾಗರ ಆಗಿಬಿಡುವುದು ಆದ್ದರಿಂದ ವಿಶ್ವದ ಆತ್ಮಗಳು ಸ್ನೇಹದ ಅನುಭವದಿಂದ ಸ್ವತಃ ಸಮೀಪಕ್ಕೆ ಬರುವವು ಪವಿತ್ರ ಪ್ರೀತಿ ಹಾಗೂ ಈಶ್ವರಿಯ ಪರಿವಾರದ ಪಾಲನೆ ಆಯಸ್ಕಾದಂತೆ ಸ್ವತಃವಾಗಿ ಪ್ರತಿಯೊಬ್ಬರನ್ನು ಸಮೀಪದಲ್ಲಿ ತರುವುದು ಈ ಈಶ್ವರಿಯ ಸ್ನೇಹ ಎಲ್ಲರನ್ನೂ ಸಹಯೋಗಿಗಳನ್ನಾಗಿ ಮಾಡುತ್ತಾ ಮುಂದುವರಿಯುವಂತಹ ಸೂತ್ರದಲ್ಲಿ ಬಂಧಿಸಿ ಬಿಡುವುದು ಸ್ಲೋಗನ್ ಸಂಕಲ್ಪ ಮಾತು ಸಮಯ ಗುಣ ಮತ್ತು ಶಕ್ತಿಗಳ ಖಜಾನೆ ಜಮಾ ಮಾಡಿದಾಗ ಅವುಗಳ ಸಹಯೋಗ ಸಿಗುತ್ತಾ ಇರುವುದು ಒಳ್ಳೆಯದು ಓಂ ಶಾಂತಿ